ಸರಗೂರು ತಾಲೂಕು ವರ್ತಕರ ಮಂಡಳಿಯ ನೂತನ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ವಾರ್ಷಿಕೋತ್ಸವ ಸಮಾರಂಭವನ್ನು ಭೀಮನಕೊಲ್ಲಿ ಶ್ರೀ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಸಂಸ್ಥಾಪಕರಾದ ಡಾಕ್ಟರ್ ಆರ್ ಬಾಲಸುಬ್ರಹ್ಮಣ್ಯಂ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವರ್ತಕರ ಮಂಡಳಿ ಅಧ್ಯಕ್ಷರಾದ ಎಸ್ಎಂ ಶ್ರೀನಿವಾಸ್ ರವರು ವಹಿಸಿದ್ದರು. ನಂತರ ಕನ್ನಡ ಚಲನಚಿತ್ರ ನಿರ್ದೇಶಕರಾದಂತಹ ಬೆಂಗಳೂರು ಕಾರ್ತಿಕ್ ರವರು ಸನ್ಮಾನ ಸ್ವೀಕರಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಎಸ್ಕೆ ಸಂತೋಷ್ ಕುಮಾರ್, ಭೀಮನಕೊಲ್ಲಿ ಶ್ರೀ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಅಧ್ಯಕ್ಷರು ಎಂಪಿ ಮೂರ್ತಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವರ್ತಕರ ಸಂಘದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡಲಾಯಿತು. ಬೈರನಾಯಕ ಮತ್ತು ರವಿಕುಮಾರ್ ಅರ್ಪಿಸುವ ಧ್ರುವತಾರೆ ಮೆಲೋಡಿಸ್ ಇವರಿಂದ ಸುಮಧುರ ಗೀತೆಗಳನ್ನು ಹಾಡಿ ಮನರಂಜಿಸಿದರು. ಕಾರ್ಯಕ್ರಮದಲ್ಲಿ ನೂತನ ಪದಾಧಿಕಾರಿಗಳು ಅಧ್ಯಕ್ಷರು ಎಸ್ಪಿ ಪ್ರಸಾದ್, ಉಪಾಧ್ಯಕ್ಷರು ಎಸ್ಎನ್ ಮೋಹನ್ ಕುಮಾರ್, ಟಿ ಕರಿಯಪ್ಪ, ಕಾರ್ಯದರ್ಶಿ ಎಸ್ಸಿ ವೆಂಕಟೇಶ್, ಖಜಾಂಚಿ ಸಿ ಡಗ್ಗಾರಾಮ್, ಸಹ ಕಾರ್ಯದರ್ಶಿ ಹುಕ್ಕುಂ ಸಿಂಗ್, ಮಾಜಿ ಅಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು ಸೇರಿದಂತೆ ಸಾರ್ವಜನಿಕರು ಹಾಜರಿದ್ದರು.
ಕಳೆದ ತಿಂಗಳು, ಈ ತಿಂಗಳೇ ಡಿಸೆಂಬರ್ ತಿಂಗಳಲ್ಲಿ ನಮ್ಮ ಸಂಸ್ಥೆಯ ನಲವತ್ತನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಆಗಮಿಸಿದ್ದೆ. ಹೊಸಳ್ಳಿಯಲ್ಲಿ ನಡೀತು. ಸೊ ಆಗ ಈ ರಸ್ತೆಯಲ್ಲಿ ಹೋಗುವಾಗ ತಮಾಷೆ ಮಾಡ್ತಿದ್ದೆ, ಭಾಳ ಬದಲಾವಣೆ ಆಗಿದೆ ಸರಗೂರು, ಹೆಗ್ಗಡದೇವನಕೋಟೆ ಎಲ್ಲ. ಬದಲಾವಣೆ ಆಗದೇ ಇರತಕ್ಕಂಥದ್ದು ಈ ರಸ್ತೆ. ನಾನು ಎಂಬತ್ತೇಳನೇ ಇಸ್ವಿಯಲ್ಲಿ ಮೊಟ್ಟ ಮೊದಲಿಗೆ ಇಲ್ಲಿಗೆ ಬಂದಾಗ, ಜಗದೀಶ್ ಅವರು ಇಲ್ಲಿದ್ದಾರೆ, ಹೇಗಿತ್ತೋ ಬಹುಶಃ ಅದಕ್ಕಿಂತ ವರ್ಸ್ಟ್ ಅಂತ ಹೇಳ್ಬೋದು. ಅಷ್ಟು ಮಟ್ಟಕ್ಕೆ ಸರ್ಕಾರ ಜನಸೇವೆಗೆ ಎಷ್ಟು ಮಟ್ಟಕ್ಕೆ ಸ್ಪಂದಿಸ್ತಾ ಇದ್ದಾರೆ ಅನ್ನೋದಕ್ಕೆ ಸಾಧಾರಣವಾಗಿ ನಮ್ಮ ಅನಿಸಿಕೆಯಲ್ಲಿ ಇವತ್ತು ಕುಡಿಯೋ ನೀರು, ರಸ್ತೆ ವ್ಯವಸ್ಥೆ, ಚರಂಡಿ ಇತ್ಯಾದಿ ಜನಸೇವೆಗೆ ಮಾಡುವಂಥ ಜವಾಬ್ದಾರಿಗಳನ್ನು ಸರ್ಕಾರ ಪೂರೈಸಿದರೆ ಮಿಕ್ಕಿ ಜನ ನೋಡ್ಕೊತಾರೆ. ಆದರೆ ಮೂಲತಃ ಮೂಲಸೌಕರ್ಯಗಳನ್ನು ಕಾಲಕ್ರಮೇಣವಾಗಿ ಹಾಳಾಗ್ತಿರೋದನ್ನು ನೋಡಿದಾಗ ನಾವೇನಂತೀವಿ, ಗುಡ್ ಗವರ್ನೆನ್ಸ್ ಅಂತೀವಿ, ಅದು ಬಲಿಪಶು ಆಗ್ತಾ ಇದೆ ಅನ್ಸುತ್ತೆ. ಯಾತಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ವರ್ತಕರು ನಮ್ಮ ದೇಶದ ಸಂಪತ್ತು. ನಾನು ಇದ್ರ ಬಗ್ಗೆ ಹೇಳೋ ಅಗತ್ಯನೂ ಇಲ್ಲ. ಕಳೆದ ಒಂದು ವರ್ಷದ ಹಿಂದೆ ಒಂದು ಸಭೆಯಲ್ಲಿ ನಮ್ಮ ಜೊತೆ ಹಂಚ್ಕೋವಾಗ ಪ್ರಧಾನಿಗಳು ಹಂಚ್ಕೊಂತಿದ್ದು, ಸಮಾಜ ಸರ್ಕಾರ ಬಜಾರ್ ತೀನೋ ಸಾಥ್ ಮಿಲ್ಕರ್ ಕಾಮ್ ಕರ್ನಾ ಚಾಹಿಯೆ ಅಂತಿದ್ರು. ಅಂದರೆ ಸಮಾಜ ಅಂದರೆ ನಾವುಗಳೆಲ್ಲ, ಸ್ವಯಂ ಸೇವಾ ಸಂಸ್ಥೆಗಳು, ಈ ಥರ ವರ್ತಕರ ಮಂಡಳಿ ಅಂತ ಸಂಸ್ಥೆಗಳು, ಸರ್ಕಾರ, ಅದ್ರ ಜೊತೆಗೆ ಬಾಜಾರ್ ಅಂದರೆ ವರ್ತಕರೇ, ನಾವು ಏನು ಕಂಪನಿಗಳೆಲ್ಲ ಮಾಡ್ತೇವೆ. ಅವ್ರು ಹೇಳ್ತಿದ್ರು ಇಡೀ ನವಭಾರತ ನಿರ್ಮಾಣ ಆಗಬೇಕಿದ್ರೆ ಕೇವಲ ಸರ್ಕಾರದ ಕೈಯಿಂದ ಆಗಲಿಕ್ಕಿಲ್ಲ. ಎಲ್ಲರೂ ಅಂದ್ಕೊಂಡಿದ್ದಾರೆ ಸರ್ಕಾರದಲ್ಲಿ ಮಾಡಿಬಿಟ್ರೆ ಆಗ್ಬಿಡತ್ತೆ ಅಂತ. ಎಲ್ಲ ಒಟ್ಟುಗೂಡಿ ಕೈ ಜೋಡಿಸ್ದಾಗಲೇ ಮಾಡೋಕ್ಕೆ ಸಾಧ್ಯ ಅಂತ. ಅದಕ್ಕೆ ಒಂದು ಸಣ್ಣ ಪರಿಚಯ ಸರಗೂರು ವರ್ತಕರ ಮಂಡಳಿ. ನಾವು ಸರ್ಗೂರಿಗೆ ಕೆಂಚನಹಳ್ಳಿ ಬಿಟ್ಟು ಎರಡು ಮೂರು ಸ್ಥಳಗಳನ್ನು ಸಮೀಕ್ಷೆ ಮಾಡಿ ಎಲ್ಲಿ ನೂರು ಹಾಸಿಗೆ ಆಸ್ಪತ್ರೆ ಕಟ್ಟಬಹುದು ಅಂತ ಆಲೋಚನೆ ಇದ್ದಾಗ ಸಮೀಕ್ಷೆ ಏನಾದರೂ ಬರಲಿ, ಆದರೆ ವರ್ತಕರ ಸಂಘದ ಸಹಕಾರ, ನೆರವು ಹಾಗೂ ಪ್ರೀತಿ ವಿಶ್ವಾಸ ನಮ್ಮ ಸರ್ಗೂರಲ್ಲಿ ಕರೆದೊಯ್ತು. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಪುನಃ ಬಹಳ ವರ್ಷಗಳಾದರೂ ಸಹ ಇಪ್ಪತ್ನಾಲ್ಕು ವರ್ಷ ಆಗಿದೆ, ಇಪ್ಪತ್ತೈದು ವರ್ಷ ಆಗಿದೆ, ನಮಗೆ ವರ್ಷ ಹೋಗಿದ್ದು ಗೊತ್ತಾಗಿಲ್ಲ. ಆದರೆ ಬಹುಶಃ ಲಯನ್ಸ್ ಕ್ಲಬ್ ಹಾಗೂ ವರ್ತಕರ ಸಂಘ ಇಲ್ಲದೆ ಹೋಗಿದೆ. ಲಯನ್ಸ್ ಕ್ಲಬ್ ಎಲ್ಲರೂ ವರ್ತಕರ ಸಂಘದವರೇ, ವರ್ತಕರ ಸಂಘದವರೆಲ್ಲ ಲಯನ್ಸ್ ಸದಸ್ಯರೇ. ನಾವು ಅಲ್ಲಿ ಬರುವಂಥ ಅಗತ್ಯ ಇರ್ತಿರ್ಲಿಲ್ವೋ ಏನೋ, ಅಥವಾ ಬೇರೆ ಕಡೆಗೆ ಹೋಗ್ತಿದ್ವಿ. ಸಣ್ಣದಾಗಿ ಶುರು ಆದಂಥ ಈ ಸಂಬಂಧ ಬೆಳೆದು ಬಂದಿದೆ. ಅದಕ್ಕೆ ನಾನು ನನ್ನ ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹರಿಶ್ಚಂದ್ರ ನಾಟಕದಲ್ಲಿ ಲೋಹಿತಾಕ್ಷನ್ ಪಾತ್ರ ಮಾಡಿದೆ, ನಮ್ಮ ಮಾವನೇನೆ ವಿಶ್ವಾಮಿತ್ರ. ಸೊ ಅಲ್ಲಿಂದ ಶುರು ಮಾಡಿ ಎಲ್ಲೆಲ್ಲೋ ಯಾರ್ಯಾರೋ ದಿಗ್ಗಜರುಗಳ ಜೊತೆ ಎಲ್ಲ ಕೆಲಸ ಮಾಡ್ತಾ ಇದ್ದೆ. ಕೊನೆಗೆ ನಾನೇನಾದ್ರೂ ಕಥೆ ಬರಿಬೇಕು ಅಂತ ಹಿಡ್ಕೊಂಡ್ರೆ ನನ್ಗೆ ಸರ್ಗೂ ನನ್ಗೆ ಪಾತ್ರಗಳೆಲ್ಲ ಹುಟ್ಕೊಳ್ಳೋದು ಸರ್ಗೂರ್ ಪಾತ್ರಗಳನ್ನೇ. ನಾನು ಹಾಡು ಬರಿಬೇಕು ಅಂತ ಇಟ್ಕೊಂಡ್ರು ಕೂಡ ನನಗೆ ಹುಟ್ಟುವಂತಹ ಪದಗಳೆಲ್ಲ ಸರ್ಗೂರ್ ಪದಗಳೇ. ಒಂದು ಉದಾಹರಣೆ ಕೊಡ್ತೇನೆ. ಇತ್ತೀಚೆಗೆ ನಾನು ಸರ್ ಹೇಳಿದ್ರು, ತ್ರಿದೇವಿ ಅಂತ ಒಂದು ಸಿನಿಮಾ ಮಾಡ ಬಂತು. ಆ ಸಿನಿಮಾದಲ್ಲಿ ಕಣಿವೆ ಮೂಲೆನಾಗೆ ಕಾಜಾಣ ಕೂಗೈತೆ ಅಂತ ಒಂದು ಹಾಡು ಬರ್ದೆ. ಆ ಹಾಡು ಕನ್ನಡದ, ಕೆನಡಾ ದೇಶ ಗೊತ್ತಲ್ವಾ, ಕೆನಡಾ ಕೆನಡಾ ದೇಶದಲ್ಲಿ ವಿನಿಪಿಗ್ ಅನ್ನೋದು ಅಲ್ಲಿ ಸಂಸತ್ತಿದೆ. ನಮ್ಮಲ್ಲಿ ಹೇಗೆ ನ್ಯೂ ಇದರಲ್ಲಿ ನ್ಯೂ ಡೆಲ್ಲಿನಲ್ಲಿ ಸಂಸತ್ತಿದೆ, ಕೆನಡಾದಲ್ಲಿ ವಿನಿಪಿಗ್ ಅಂತ ಒಂದು ಸಂಸತ್ತಿದೆ. ಅಲ್ಲಿ ಇಂಟರ್ನ್ಯಾಷನಲ್ ವಿಮೆನ್ ಫಾರ್ ಜಸ್ಟಿಸ್ ಅಂತ ಒಂದು ಆರ್ಗನೈಸೇಷನ್ ಮಾನವ ಕಳ್ಳ ಸಾಗಾಣಿಕೆ ಅಂದ್ರೆ ಎಲ್ಲೆಲ್ಲಿಗೋ ಸ್ಮಗಲ್ ಮಾಡ್ತಾರಲ್ಲ, ಇದ್ರ ವಿರುದ್ಧ ಒಂದು ಠರಾವ್ ಹೊರಡಿಸ್ಬೇಕು. ಅದು ಕೆನಡಾ ದೇಶಕ್ಕೆ ಅತ್ಯಂತ ಹೆಚ್ಚು ಆಗುತ್ತೆ. ಅದಕ್ಕೋಸ್ಕರ ಯಾವ್ದಾದ್ರು ಒಂದು ಹಾಡನ್ನು ಪ್ಲೇ ಮಾಡಬೇಕು ಅಂತ ಹೇಳಿದ್ರು. ಅವ್ರು ಸೆಲೆಕ್ಟ್ ಮಾಡ್ಕೊಂಡಿದ್ದು ನಮ್ಮ ಈ ಕಾರಾಪುರದ ಒಳಗಡೆ ಜೇನು ಕನ್ನಡ ಬರುತ್ತಲ್ಲ, ಆ ಕನ್ನಡದಲ್ಲಿ ನಾನು ಬರೆದಂತಹ ಆ ಕನ್ನಡ ಹಾಡು ಇಡೀ ಕೆನಡಾ ದೇಶದ ಸಂಸತ್ತಿನಲ್ಲಿ ಮೊಟ್ಟ ಮೊದಲ ಕನ್ನಡ ಸಾಂಗ್ ಅಂತ ಪ್ಲೇ ಮಾಡಿದ್ರಂತೆ. ಅದು ನನಗೆ ಸಿಕ್ಕಿರೋ ಗೌರವ ಅಂತ ಹೇಳಲ್ಲ, ನನ್ನ ಮಣ್ಣಿಗೆ ಸಿಕ್ಕಿರೋ ಗೌರವ ಅಂತ ನಾನು ಹೇಳ್ತೀನಿ. ಆಯ್ತಾ? ಅದಕ್ಕೋಸ್ಕರ ನಾನು ನಿಮ್ಗಳಿಗೆಲ್ಲ ಹೇಳೋದಿಷ್ಟೇನೆ, ನಿಮ್ಮ ಮಕ್ಕಳಿಗೆ ಬೇರೆ ಯಾವ ಭಾಷೆ ಬೇಕಾದ್ರೂ ಕಲಿಸಿ, ಈ ಊರಿಗೆ ಆದಂಥ ಒಂದು ಸೊಗಡಿದೆ, ಆ ಸೊಗಡನ್ನು ಬೆಳೆಸ್ಬೇಡಿ.
ಮೇಡಮ್ ಹೇಳ್ತಾ ಇದ್ರು, ಇಲ್ಲಿ ತಗೊಂಬಂದ್ ಮಡಗು ಅಂತ ಹೇಳಿದ್ರೆ ನಮ್ಗೆ ಆಗೋದು, ಇಡು ಅಂತ ಹೇಳಿದ್ರೆ ಗೊತ್ತಾಗೋದಿಲ್ಲ ಅಂತ ಹೇಳೋರು. ಏನಾದ್ರೂ ಹೇಳ್ತು ಅಂದ್ರೆ ಇಡು ಅಂತ ಕರೆಕ್ಟ್ ಮಾಡಕ್ ಹೋಗ್ಬೇಡಿ, ಮಡಗು ಅನ್ನೋದನ್ನೇ ಕರೆಕ್ಟ್ ಹೇಳಿ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ ನಾನು. ಅದಕ್ಕೊಂದು ಭಾಷೆ ಇದೆ. ಯಾಕೆಂದ್ರೆ ಏನಾದ್ರೂ ಮಡಗ್ಬೇಕು ಅಂತ ಹೇಳಿದ್ರೆ ಅದೊಂದು ಸದ್ದು ಮಾಡುತ್ತೆ, ದಡಕ್ ಅಂತ ಸೌಂಡ್ ಮಾಡುತ್ತೆ, ಅದಕ್ಕೋಸ್ಕರ ಮಡಗು ಅಂತ ಪದ ಬಂದಿದೆ. ಹಾ. ಆಮೇಲೆ ನನಗೆ ಯಾವಾಗ ಅವಕಾಶ ಸಿಕ್ಕಿದ್ರೂ ಕೂಡ ಸರ್ಗುರ್ನ ಎಲ್ಲಾದ್ರೂ ತುರ್ಕೋದಕ್ಕೆ ಪ್ರಯತ್ನ ಪಡ್ತೀನಿ. ಅದಕ್ಕೆ ಮುಖ್ಯವಾಗಿ ಏನಂತ ಹೇಳಿದ್ರೆ, ನನ್ಗೆ ನನ್ನ ಹೆಸರು, ನನ್ಗೆ ನೀವು ನನ್ನ S S L C certificate ಅಲ್ಲಿ ನೋಡಿದ್ರೆ ನನ್ನ ಹೆಸರು ಕಾರ್ತಿಕ್ ಎಂ ಪಿ ಅಂತ. ಆದ್ರೆ ನನ್ನ ನನ್ನ ಆಮ್, ನನ್ನ ಕ್ರಿಯೇಟಿವಿಟಿ, ನನ್ನ ಮೂಲ ಸೆಲೆ ಏನಿದೆ ಅದು ಯಾವಾಗಲೂ ಸರಗೂರು ಅನ್ನೋ ಕಾರಣಕ್ಕೋಸ್ಕರ ಕಾರ್ತಿಕ್ ಸರಗೂರು ಅಂತಾನೆ ಹೆಸರಿಟ್ಕೊಂಡಿರೋದು. ನಾನು ಇತ್ತೀಚೆಗೆ ಒಂದು ಸಿನಿಮಾ ಮಾಡಿದೆ, ಭೀಮಸೇನ ನಳಮಹಾರಾಜ ಅಂತ. ಆ ಸಿನಿಮಾಗೆ ಒಂದು ಹಾಡು ಬೇಕಾಗಿತ್ತು. ಆ ಹಾಡು ಲಾವಣಿ ತರ ಇರಬೇಕು, ಪಾದ ಅದು ಅರ್ಥನೂ ಕೊಡಬೇಕು, ಆದ್ರೆ ನನ್ನ ಸೊಗಡು ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ನಮ್ಮ ಅಂಕನಾಯಕ ಮಾಸ್ಟರ್ ಇದಾರಲ್ಲ ಅವ್ರು, ನೀವೆಲ್ಲ ತಣ್ಣೀರು ಮಿದ್ರೆ ತಣ್ಣಗಾಯ್ತದೆ, ಬಿಸಿನೀರು ಮಿದ್ರೆ ಬೆಚ್ಚಗಾಯ್ತದೆ. ಆ ಅಲ್ಲ, ಅವರು ನಾನು ಬರ್ಸಿನಿ ತಣ್ಣೀರ್ ಮೀದ್ರೆ, ಅವರು ಪ್ರತಿ ದಿವಸ ಸ್ನಾನ ಮಾಡ್ತಾರೆ ಸರ್. ತಣ್ಣೀರ್ ಮೀದ್ರೆ ತಣ್ಣಗಾಯ್ತದೆ, ಬಿಸಿನೀರ್ ಮೀದ್ರೆ ಬೆಚ್ಚಗಾಯ್ತದೆ, ರಾಗಿ ಮುದ್ದೆಗೆ ಉಂಡ್ರೆ ರೋಗೋಯ್ತದೆ, ರಾಗವಾಗಿ ಆಡಿದ್ರೆ ಪದವಾಯ್ತದೆ. ಈ ಹಾಡನ್ನ ನಾನು ಸಿನಿಮಾಗೆ ಉಪಯೋಗಿಸ್ಕೊಳ್ಳೋದು. ಮುಂದೆ ಕೂಡ ನಾನು ಹೇಳೋದೇನು ಅಂತ ಹೇಳಿದ್ರೆ, ಈ ಊರಿಗೆ, ಈ ಪ್ರಾಂತ್ಯಕ್ಕೆ ವಿಶಿಷ್ಟವಾಗಿರೋ ಇತಿಹಾಸ ಇದೆ. ಇದನ್ನ ಸದ್ಯದಲ್ಲೇ ನಾವು ಕನ್ನಡ ಸಾಹಿತ್ಯ ಸಮ್ಮೇಳನ ಸಮಯದಲ್ಲಿ ವಿವರ ವಿವರ ಕೊಡೋದಕ್ಕೆ ಹೋಗ್ತೀವಿ ನಾವು. ಆದ್ರೆ ಪ್ರತಿ ದಿವಸವೂ ಈ ಊರು ನಮಗೆ ಕಲಿಸೋದಕ್ಕೆ ಅವಕಾಶ ಮಾಡಿಕೊಡುತ್ತೆ. ಇದಕ್ಕಿಂತ ಸಮೃದ್ಧವಾಗಿರೋ ಸಂಸ್ಕೃತಿ ಬೇರೆ ಏನಿರೋದಿಲ್ಲ. ನೀವು.